Hello friends, welcome to Bangera's cooking channel. ಇವತ್ತಿನ ರೆಸಿಪಿ ಬಾಳೆ ದಿಂಡಿನ ಕಡುಬು ಮಾಡ್ತಾ ಇದ್ದೇನೆ ನಾನು. ಸಿಹಿ ಕಡುಬು ತುಂಬ ಚೆನ್ನಾಗಿರ್ತದೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಗೊತ್ತೇ ಇರ್ಬೋದು ನಿಮಗೆ, ಬಾಳೆ ದಿಂಡು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರ್ತದೆ ಇದರ ಕಡುಬು ಮಾಡಿದರೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರ್ತದೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ತುಂಬ ಚೆನ್ನಾಗಿರ್ತದೆ ನೋಡಿ. ಸ್ವೀಟ್ ಕಡುಬು ಇದು, ಸಿಹಿ ಕಡುಬು ತುಂಬ ಸೂಪರಾಗಿರ್ತದೆ. ಬೆಳಿಗ್ಗೆ ತಿಂಡಿಗೆ ಒಮ್ಮೆ ಟ್ರೈ ಮಾಡಿ ನೋಡ್ಬೋದು. ನಿಮಗೆ ಬಾಳೆ ದಿಂಡಿದ್ರೆ ಈ ಥರ ಮಾಡಿ ನೋಡ್ಬೋದು. ಹೇಗೆ ಮಾಡೋದಂತ ನೋಡುವ ಫ್ರೆಂಡ್ಸ್. ನೋಡಿ, ಮೊದಲಿಗೆ ನಾನು ಒಂದು ಸೇರಿನಷ್ಟು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೆನೆಲಿಕ್ಕೆ ಇಟ್ಕೊಂಡಿದ್ದೇನೆ, ಬೆಳ್ತಿಗೆ ಅಕ್ಕಿ. ನೋಡಿ, ಇಷ್ಟು ದೊಡ್ಡ ತುಂಡು ಬಾಳೆ ದಿಂಡನ್ನು ತೆಕ್ಕೊಂಡಿದ್ದೇನೆ ನೋಡಿ. ಇದರದ್ದು ಮೇಲಿನ ಭಾಗ ಎಲ್ಲ ತೆಗಿಲಿಕ್ಕೆ ಉಂಟು ನೋಡಿ. ಈ ಒಳಗಿದು ಪಾರ್ಟ್ ಮಾತ್ರ ನಮಗೆ ಹಾಕಲಿಕ್ಕೆ, ಒಳಗಿದು ಹೊರಗಿದು ಬ ಪಾರ್ಟನ್ನೆಲ್ಲ ಕಟ್ ಮಾಡಿ ನೋಡಿ ಈ ಥರ ತೆಗಿಬೇಕು ತೆಗಿಬೇಕು ನೋಡಿ. ಹೀಗೆ ಎಬ್ಬಿಸಲಿಕ್ಕೆ ಬರ್ತದೆ ನೋಡಿ, ಈ ಥರ ತೆಗೆಯೋದು ನೋಡಿ. ನೋಡಿ, ಈ ಒಳಗಿದ್ದು ಪಾರ್ಟ್ ಮಾತ್ರ ಹಾಕಲಿಕ್ಕೆ. ಇದನ್ನು ಕಟ್ ಮಾಡ್ಕೊಳ್ತೇನೆ ನಾನು ನೋಡಿ, ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಇದರಲ್ಲಿ ಒಂಥರ ನಾರು ನಾರು ಥರ ಬರ್ತದೆ, ದಾರ ದಾರ ಥರ, ಅದೆಲ್ಲ ತೆಗಿಬೇಕಾಗ್ತದೆ. ಆದರೆ ಇದರಲ್ಲಿ ಅಷ್ಟೊಂದು ಇಲ್ಲ, ಹಾಗಾಗಿ ನಾನು ತೆಗಿತಿಲ್ಲ. ಇದ್ದರೆ ತೆಗಿಬೇಕಾಗ್ತದೆ. ಇದು ಸ್ವಲ್ಪ ಎಳತ್ತಾಗಿರೋದ್ರಿಂದ ಇದರಲ್ಲಿ ಆ ಥರ ಏನಿಲ್ಲ, ಇದ್ದರೆ ತೆಗಿಬೇಕಾಗ್ತದೆ. ಒಂಥರ ನಾರು ನಾರು ಥರ ಬರ್ತದೆ, ದಾರ ಥರ ನೋಡಿ. ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದು ಕಪ್ಪಾಗೋದಕ್ಕಾಗಿ ನೀರಲ್ಲಿ ಹಾಕೋದು, ಕನೇರೆಲ್ಲ ಬಿಡಲಿಕ್ಕೆ ಬೇಕಾಗಿ. ನೋಡಿ, ಇದರಲ್ಲಿ ಈ ಥರ ನೋಡಿ ನೂಲಿನ ಥರ ಬರ್ತದೆ, ಅದೆಲ್ಲ ತೆಗಿಬೇಕು. ಆದರೆ ಇದರಲ್ಲಿ ಅಷ್ಟೊಂದಿಲ್ಲ ನೋಡಿ. ಒಂದು ದೊಡ್ಡ ತೆಂಗಿನಕಾಯಿ ತಗೊಂಡಿದ್ದೇನೆ ನಾನು. ದೊಡ್ಡ ತೆಂಗಿನಕಾಯಿ ಬೇಕು, ತೆಂಗಿನಕಾಯಿ ತುಂಬ ಹಾಕಿದರೆ ಒಳ್ಳೆ ರುಚಿಯಾಗಿರ್ತದೆ ನೋಡಿ. ಮಿಕ್ಸಿಗೆ ಹಾಕ್ಕೊಳ್ಳೋದು ನೋಡಿ. ಮೊದಲಿಗೆ ನಾನು ಒಂದು ಸ್ವಲ್ಪ ಬಾಳೆದಿಂಡನ್ನು ಹಾಕ್ಕೊಳ್ತಾ ಇದ್ದೇನೆ ಮಿಕ್ಸಿಗೆ. ನಾನೊಂದು ನಾಲ್ಕು ಭಾಗವಾಗಿ ರುಬ್ಕೊಂಡು ತೆಗಿತೇನೆ. ನಾನು ನಾಲ್ಕು ಪಾ ಪಾಟಾಗಿ ರುಬ್ಕೊಂಡು ತೆ ತೆಗೊಳ್ತೇನೆ ನಾನು. ನೋಡಿ, ಮೊದಲಿಗೆ ನಾನು ಬಾಳೆದಿಂಡನ್ನು ಹಾಕ್ಕೊಂಡಿದ್ದೀನಿ, ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೇನೆ. ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್ ಇದರ ಕಡುಬು. ಸಿಕ್ಕಿದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರ್ತದೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ ನೋಡಿ. ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ತೆಂಗಿನಕಾಯಿ ಹಾಕಿ, ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ, ದೊಡ್ಡದೊಂದು ತೆಂಗಿನಕಾಯಿ ತಗೊಂಡಿದ್ದೇನೆ ನಾನು. ನೋಡಿ, ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ, ಬೆಳ್ತಿಗೆ ಅಕ್ಕಿ, ದೋಸೆ ಎಲ್ಲ ಮಾಡ್ತೇವಲ್ಲ ಅದೇ ಅಕ್ಕಿ. ರುಚಿಗೆ ಉಪ್ಪು, ಉಪ್ಪು ಒಂದೇ ಕಲ್ಲಿಗೆ ಹಾಕ್ಕೊಂಡಿದ್ದೇನೆ ನಾನು.
ನಾಲ್ಕು ಸರಿ ಮಾಡಿ ಮಿಕ್ಸಿ ಮಾಡ್ಕೊಳ್ತೇನೆ ನಾನು. ನೋಡಿ, ರುಬ್ಕೊಂಡು ತಗೊಂಡಿದ್ದೀನಿ ನೋಡಿ. ಈಗ ಇದಕ್ಕೆ ಬೆಲ್ಲ ಕೂಡ ಹಾಕ್ಕೊಳ್ತೇನೆ ನಾನು. ಬೆಲ್ಲ ಬೆಲ್ಲ ಒಂದು ಮುನ್ನೂರು ಗ್ರಾಮ್ಸ್ನಷ್ಟು ಬೆಲ್ಲ ತಗೊಂಡಿದ್ದೀನಿ ನಾನು. ನೋಡಿ, ಒಂದು ಕೆ ಜಿ, ಒಂದು ಸೇರು ಅಂದರೆ ಒಂದು ಕೆ ಜಿ ಅಕ್ಕಿಗೆ ಮುನ್ನೂರು ಗ್ರಾಮ್ಸ್ನಷ್ಟು ಬೆಲ್ಲ, ಒಂದು ದೊಡ್ಡ ಕಾಯಿ ತಗೊಂಡಿದ್ದೇನೆ ನಾನು. ನೋಡಿ, ಎರಡನೇ ಬರಿ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ನೋಡಿ, ಎರಡನೇ ಸರಿ ಅಕ್ಕಿ, ಬಾಳೆದಿಂಡು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊಳ್ತೇನೆ. ಬೆಲ್ಲ ಎಲ್ಲ ಹಾಕ್ಕೊಂಡಿದ್ದೀನಿ. ಉಪ್ಪು ಮೊದಲೇ ಹಾಕ್ಕೊಂಡಿದ್ದೀನಿ ನಾನು ಮೊದಲಿನ ಇದಕ್ಕೆ. ಇದಕ್ಕೆ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ಇದು ಹಿಟ್ಟು ಕೂಡ ತುಂಬ ದಪ್ಪ ಕೂಡ ಮಾಡಬಾರ್ದು, ತುಂಬ ನೀರು ಕೂಡ ಹಾಕ್ ಹಾಕಬಾರ್ದು. ನೋಡಿ, ನಾಲ್ಕು ಸರಿ ಮಾಡಿ ಎಲ್ಲ ರುಬ್ಕೊಂಡಿದ್ದೇನೆ ನೋಡಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅಡಿಗೆ ಸೋಡಾ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಂಡು ಒಂದು ಮೂರು ಗಂಟೆಗಳ ಕಾಲ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಕೊಳ್ತೇನೆ ನಾನು. ಚೆನ್ನಾಗಿ ಉಗ್ ಉಗ್ಗಿ ಬರಲಿ ಅಂತೇಳಿ. ನೋಡಿ, ಮೂರು ಗಂಟೆಗಳ ನಂತರ ನೋಡಿ ಫರ್ಮೆಂಟ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಫರ್ಮೆಂಟ್ ಆಗಿದೆ. ಇನ್ನು ಇದನ್ನು ಸ್ಟೀಮರಲ್ಲಿ ಸ್ಟೀಮ್ ಮಾಡ್ಕೊಳ್ಳಿಕ್ಕೆ ಉಂಟು. ತೊಂದರಲ್ಲಿ ಇಟ್ಕೊಳ್ತೇನೆ. ನಾವು ಇಡ್ಲಿ ಎಲ್ಲ ಮಾಡ್ತೇವಲ್ಲ, ಆ ಇದರಲ್ಲಿ ನೋಡಿ ಬಾಳೆ ಎಲೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಇಷ್ಟು ದಪ್ಪ ಬೇಕು ಹಿಟ್ಟು. ತುಂಬ ನೀರಾದರೆ ಕೂಡ ಉಂಟಲ್ಲ ಹಿಟ್ಟು ಎಲ್ಲ ಇದು ಇದಾಗ್ತದೆ, ನಿಲ್ಲುವುದಿಲ್ಲ, ಮೇಲೆ ನಿಲ್ಲುವುದಿಲ್ಲ, ನೀರಿಗೆ ಸೋರಿ ಹೋಗ್ತದೆ. ಅದಕ್ಕಾಗಿ ತುಂಬ ನೀರು ಕೂಡ ಮಾಡಿ ಮಾಡಬೇಡಿ ಹಿಟ್ಟನ್ನು. ನೋಡಿ, ಮುಚ್ಚಿ ಒಂದು ಕಮ್ಮಿ ಅಂದರೂ ಒಂದು ಅರ್ಧ ಗಂಟೆ ಆದರೂ ಇಡಬೇಕು. ನೀರು ಚೆನ್ನಾಗಿ ಕುದಿಯುವಾಗ ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಮೇಲೆ ಒಂದು ಅರ್ಧ ಗಂಟೆ ಬೆಂದರೆ ಸಾಕು. ನೋಡಿ, ಈಗ ಬೆಂದಿದೆ ನೋಡಿ. ಈ ಥರ ಇದೇನಾದರೂ ಹಾಕಿ ನೋಡಬೇಕು, ಫೋರ್ಕ್ ಸ್ಪೂನ್ ಏನಾದರೂ ಹಾಕಿ. ಇದು ಈಗ ನಿಮಗೆ ಬೆ ಬೇಯದಾಗೆ ಕಾಣ್ತದೆ, ಆದರೆ ಬೆಂದಿದೆ. ಬಿಸಿಯಲ್ಲಿ ಈ ಥರ ಇದೆ. ತಣ್ಣಗಾದ ಮೇಲೆ ನೋಡಿ ಚೆನ್ನಾಗಿ ಬರ್ತದೆ. ನೋಡಿ, ಈಗ ತಣ್ಣಗಾಗಿದೆ ನೋಡಿ. ನಾನು ರಾತ್ರಿ ಮಾಡಿ ಇಟ್ಕೊಂಡಿದ್ದೆ, ಇದು ಬೆಳಿಗ್ಗೆ ಕಟ್ ಮಾಡ್ತಾ ಇದ್ದೇನೆ ನೋಡಿ. ಬೆಳಿಗ್ಗೆ ಆಗುವಾಗ ತಣ್ಣಗಾಗಿ ಗಟ್ಟಿಯಾಗಿ ಬಂದಿದೆ ನೋಡಿ. ಇದನ್ನು ನಾನು ಕಟ್ ಮಾಡಿ ನಿಮಗೆ ಯಾವ ಶೇಪಿಗೆ ಬೇಕು ಆ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ನಾನು ಸ್ಕ್ವೇರ್ ಸ್ಕ್ವೇರ್ ಆಗಿ ಕಟ್ ಮಾಡ್ಕೊಂಡಿದ್ದೇನೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬಾಳೆ ದಿಂಡಿನ ಕಡುಬು. ಇದರಲ್ಲಿ ಇದೇ ಹಿಟ್ಟಲ್ಲಿ ನಿಮಗೆ ದೋಸೆ ಕೂಡ ಮಾಡ್ಬೋದು, ಚೆನ್ನಾಗಿರ್ತದೆ. ಪಡ್ಡು ಕೂಡ ಮಾಡ್ಕೊಳ್ಬೋದು.